ಒಂದು ತುಂಬ ಚಿಕ್ಕ ಸಮಾಜ ಎಷ್ಟು ದೊಡ್ಡದಾಗಿ ಕೈ ಒಂದು ಮುಖ್ಯ ಮಾಹಿತಿಗೆ ಬಂದರೆ ಅದರ ಹಿಂದಿನ ಶ್ರಮ ಅಷ್ಟು ಯಾಕೋ ಗೊತ್ತಾಗೈತಿ ಆ್ಯಂಡ್ ಕನ್ವರ್ಟಿಂಗ್ ಸರ್ ಲಾಸ್ಟ್ ಕಾರ್ಕಿನ ಈ ವರ್ಷ ಕ್ರೌಡ್ ಜಾಸ್ತಿ ಇದೆ ಫುಲ್ ಆಲ್ ಇದೆ ಆ್ಯಂಡ್ ಇಟ್ ಈಸ್ ಲೈಕ್ ಇವನ್ ನಮ್ಮ ಹೆಣ್ಣು ಮಕ್ಕಳ ಸಂಖ್ಯೆನೂ ಜಾಸ್ತಿ ಇದೆ ಸರ್ ಗಮನಿಸಿದೆ సర్ ఆగిర్ ఆగి వివేకాందయవిట్ ఎల్ స్పర్ధసి నడ దయవిట్టు అని చిత్రి ఎలా ఎంత నింత జోరీ చెప్తాడు నమ్మకం